ಇದು ಅಮ್ಮನವ್ರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷತೆ ಇರುತ್ತೆ. ಪ್ರತಿ ಮಂಗಳವಾರ ಶುಕ್ರವಾರ ತುಂಬ ವಿಶೇಷತೆ ಪೂಜೆಗಳು ನಡೀತಾ ಇರ್ತದೆ ಇಲ್ಲಿ. ನಮ್ಮದು ಏನೇ ಸಂಕಲ್ಪಗಳಿದ್ರೂ ಬಂದು ಈ ತಾಯಿ ಹತ್ರ ಬೇಡಿಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ. ನಿಮಗೆ ಯಾವ ಥರ ಆಗುತ್ತೆ ಆ ಥರ ಮಾಡ್ಕೊಬೋದು ಇಲ್ಲಿ. ಇನ್ನು ಕೆಲವರು ಬೆಲ್ಲದ ದೀಪ ಹಚ್ತಾರೆ, ನಿಂಬೆಹಣ್ಣಿನ ದೀಪ ಹಚ್ಚುತ್ತಾರೆ. ನಮಗೆ ಹೇಗೆ ಅನಿಸುತ್ತೆ ಆ ಥರ ನಾವು ಮಾಡ್ಬೋದು. ಈ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಇಲ್ಲಿ ಏನು ಮಾಡ್ತಾರೆ ಅಂದರೆ ಸಾಯಂಕಾಲ ಏಳುವರೆಯಿಂದ ಎಂಟೂವರೆಗೆ ಮಹಾಮಂಗಳಾರತಿ ಪೂಜೆ ಇರುತ್ತೆ. ಆ ಟೈಮ್ದಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ವಾರ ವಾರ ಬಂದು ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ನಾವು ಕೇಳಿದ ವರ ಕೊಟ್ಟೇ ಕೊಡುತ್ತೆ ಈ ತಾಯಿ ನನ್ನವ್ವ. ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ ಯಾವಾಗ್ಲೂ. ಹಾಗೆ ಒಂದು ವಿಡಿಯೋ ಮಾಡಿ ತೋರ್ತಾ ಇದ್ದೀನಿ, ನೀವು ನೋಡಿ ಯಾವ ಥರ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷತೆ ಐತೆ. ಇದು ಬಂದು ದೇವಸ್ಥಾನ ಇರೋದು ಕೆಂಪೇಗೌಡ ಲೇಔಟಲ್ಲಿ ಬರುತ್ತೆ ಈ ದೇವಸ್ಥಾನ. ಹೆಣ್ಣು ದೇವರು ಬಂದಮ್ಮ ಅಂತ ಹೇಳಿ ಈ ದೇವ್ರಿಗೆ ಇಲ್ಲಿ ನೋಡಿ ನಾವು ದೀಪ ಅಲಂಕಾರಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇರೋದು. ಇದು ಒಂದು ತುಪ್ಪದ ದೀಪನ ರೆಡಿ ಮಾಡ್ತಾಯಿದ್ದೀವಿ. ಆ ದೇವ್ರ ವಿಶೇಷತೆ ಏನು ಅಂತಂದರೆ ಆರೂವರೆ ಏಳುವರೆಯಿಂದ ಸ್ಟಾರ್ಟ್ ಮಾಡ್ತಾರಲ್ವ, ಆವಾಗ ಪ್ರಾರ್ಥನೆ ಮಾಡ್ತಾರೆ. ಈ ದೀಪ ಎಲ್ಲ ರೆಡಿ ಮಾಡಿಟ್ಕೊಂಡು ಆ ತಾಯಿಗೆ ಇದರಿಂದ ಪೂಜೆ ಕಾರ್ಯಗಳೆಲ್ಲ ನಡೀತವೆ. ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂತಂದರೆ ಹೇಗೆ ಮಾಡಬೇಕು ಅಂತಂದರೆ ಇಲ್ಲಿ ನಿಮಗೆ ಶುಕ್ರವಾರ ಆದರೆ ಮಾಡ್ಬೋದು, ಮಂಗಳವಾರ ಆದರೂ ಮಾಡ್ಬೋದು. ನಿಮ್ಗೆ ಯಾವ ವಾರ ಆಗುತ್ತೆ ಇವೆರಡು ವಾರದಲ್ಲಿ ಮಾಡ್ಕೊಂಡು ಹೋದರೆ ನಮ್ಮ ಸಂಕಲ್ಪ ಪರಿಹಾರ ಆಗುತ್ತೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಬೆಲ್ಲದ ದೀಪ ಹಚ್ತಾರೆ, ಒಬ್ಬೊಬ್ಬರು ನಿಂಬೆಹಣ್ಣಿನ ದೀಪ ಹಚ್ಚುತ್ತಾರೆ. ನಿಮ್ಗೆ ಯಾವ ಥರ ಅನಿಸುತ್ತೆ ಆ ಥರ ಮಾಡ್ಬೋದು. ನಿಮ್ಗೆ ಆ ಥರ ಹಚ್ಚೋಕ್ಕಾಗಿಲ್ಲ ಅಂದರೂ ವಾರ ವಾರ ಬಂದು ಈ ತಾಯಿ ಹತ್ರ ನಿಮ್ಮ ಕಷ್ಟಗಳು ಏನೇ ಇದ್ದರೂ ನಿಮ್ಮ ಸಂಕಲ್ಪಗಳ ಭಗವಂತನ ಮುಂದೆ ಇಟ್ಟರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ನೀವು ಹೋಗ್ಬಿಟ್ಟು ಇನ್ನೊಬ್ರ ಹತ್ರ ಹೇಳ್ಕೊತೀರಾ ನನ್ನ ಕಷ್ಟ ಆಗಿದೆ ಹೇಗದೆ ಅಂತ, ಅವ್ರು ಕೇಳಿಕೊಂಡು ಆಡ್ಕೊತಾರೆ, ಇನ್ನೊಬ್ರಿಗೆ ಹೇಳ್ಕೊಂಡು ನಗಾಡ್ತಾರೆ. ಅದ್ರ ಬದಲು ನಿಮ್ಮ ಕಷ್ಟ ನೋವು ಏನೇ ಇದ್ದರೂ ಈ ತಾಯಿ ಹತ್ರ ಬಂದು ಕೇಳ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟಗಳನ್ನ ದೇವ್ರ ಹತ್ರ ಹೇಳ್ಕೊಂಡ್ರೆ ಆ ದೇವ್ರಿಗೆ ತಲುಪಿ ನಿಮ್ಮ ಕಷ್ಟಕ್ಕೆ ಒಂದು ಪರಿಹಾರ ಕೊಡ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಇಲ್ಲಿ ಹೇಗೆ ಅಂತಂದರೆ ನಿಂಬೆಹಣ್ಣಿನ ದೀಪ ಹಚ್ಚೋದು ಅಂತಂದರೆ ಪ್ರತಿ ವಾರ ಒಂದು ನಿಂಬೆಹಣ್ಣು ಕಟ್ ಮಾಡಿದ್ರೆ ಎರಡು ಹೋಳು ಬರುತ್ತಲ್ವ, ಅದು ಎರಡು ದೀಪ. ಮೊದಲನೇ ವಾರ ಎರಡು ದೀಪ, ಎರಡನೇ ವಾರ ನಾಲ್ಕು, ಮೂರನೇ ವಾರ ಆರು, ಈ ಥರ ಹೆಚ್ಚಿಸ್ತಾ ಹೋಗ್ಬೋದು. ನಿಮಗೆ ನಿಮ್ಮ ಕೈಲಿ ಎಷ್ಟು ವಾರ ಆಗುತ್ತೆ, ಮೂರು ವಾರ ಆದರೂ ಮಾಡ್ಬೋದು, ಐದು ವಾರ ಆದರೂ ಮಾಡ್ಬೋದು, ಆರು ವಾರ ಆದರೂ ಮಾಡ್ಬೋದು, ಒಂಬತ್ತು ವಾರ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ವಾರ ಬಂದು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ಒಂದು ಸಂಕಲ್ಪ ಅನ್ನೋದು ಇದ್ದೇ ಇರುತ್ತೆ, ಏನಾದರೂ ಬೇಡಿಕೆಗಳು ಇದ್ದೇ ಇರ್ತದೆ. ನಿಮ್ಮ ಬೇಡಿಕೆಗಳು ಏನಿರುತ್ತೆ ಆ ಬೇಡಿಕೆಗಳನ್ನ ಅಂದ್ಕೊಂಡು ಪ್ರತಿ ವಾರ ಬಂದು ಹಚ್ಚಿ ನೋಡಿ. ನಿಮಗೆ ನೀವು ಎಷ್ಟು ವಾರ ಹಚ್ಚುತ್ತೀರ ಅಷ್ಟರೊಳಗಡೆ ನಿಮ್ಮ ಸಂಕಲ್ಪ ಪರಿಹಾರ ಆಗುತ್ತೆ. ನಿಮ್ಮ ದೇವ್ರ ಹತ್ರ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಆ ದೇವರೇ ನಮಗೆ ಪರಿಹಾರ ಮಾಡಿಕೊಡೋದು, ಬೇರೆ ಮನುಷ್ಯರು ಯಾರೂ ಪರಿಹಾರ ಮಾಡ್ಕೊಳ್ಳಲ್ಲ, ಕೇಳಿಕೊಂಡು ಆಡ್ಕೊತಾರೆ. ಆ ರೀತಿ ಮಾಡೋದು ಬದಲು ಇಲ್ಲಿ ನೋಡಿ ಮೆಣಸಿನ್ಕಾಯಲ್ಲಿ ಹಾಕಿದಾರಲ್ಲ, ನಿಮ್ಮ ಮನೆಗೆ ಏನಾದರೂ ದೃಷ್ಟಿ ಏನಾದರೂ ಆಗಿದ್ದರೆ ಅದನ್ನು ನೀಳಿಸ್ಬಿಟ್ಟು ತೊಗೊಂಬಂದ್ಬಿಟ್ಟು ಇಲ್ಲಿ ಹಾಕಿದ್ರೆ ಅದನ್ನು ಮಂಗಳವಾರ ಬಂದು ಅದನ್ನು ಸುಡ್ತಾರೆ. ಸುಟ್ಬಿಟ್ಟು ಅದು ನಮ್ಮ ಮನೆ ಏನೇ ದೋಷ ಯಾರ್ದಾದ್ರೂ ಕಣ್ಣೇನ ಬಿದ್ದಿದ್ರೆ ಅದು ದೂರ ಆಗುತ್ತೆ. ಈ ಥರ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ತುಂಬ ಜನ ಬರ್ತಾರೆ ಯಾವಾಗ್ಲೂ. ಎಷ್ಟು ಜನ ಸೇರ್ತಾರೆ ಅಂತಂದರೆ ಕರೆಕ್ಟಾಗಿ ಏಳು ಗಂಟೆಗೆ ಸ್ಟಾರ್ಟ್ ಆಡಿದ್ರೆ ಒಂಬತ್ತು ಗಂಟೆ ಒಳಗೆ ಫುಲ್ಲು ತುಂಬ ಹೋಗ್ಬಿಡ್ತಾರೆ. ಏಳುವರೆಗೆ ಇಲ್ಲೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಫುಲ್ ಲೈಟೆಲ್ಲ ಆಫ್ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾರೆ. ಕತ್ತಲೆ ಅವರು ಹೇಳ್ತಾ ಇದ್ದರೆ, ನಾವು ಕೇಳ್ತಾ ಇದ್ದರೆ ದೇವಸ್ಥಾನದಲ್ಲಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನೀವು ಬೇಕಂದರೆ ಬಂದು ನೋಡಿ, ತುಂಬ ಚೆನ್ನಾಗಿ ನಡೀತದೆ ವಿಶೇಷತೆ. ನಿಮ್ಮ ಹರಕೆಗಳು ಏನೇ ಇದ್ದರೂ ಈ ತಾಯಿ ಹತ್ರ ಬಂದು ಕೇಳ್ಕೊಳ್ಳಿ, ಪ್ರತಿಯೊಂದು ನೆರವೇರಿಸ್ಕೊಡ್ತಾರೆ ಈ ಅಮ್ಮ. ಇಲ್ಲಿ ತುಂಬ ವಿಶೇಷವಾಗಿ ಮಾಡ್ತಿರ್ತಾರೆ. ಅಮಾಸೆ ಹುಣ್ಣಿಮೆಲಿ ಒಳ್ಳೊಳ್ಳೆ ಪೂಜೆಗಳನ್ನ ಮಾಡ್ತಿರ್ತಾರೆ. ಸುಮಂಗಲಿ ಪೂಜೆಗಳು, ಈಗ ದೇವ್ರಿಗೆ ಏನಾದರೂ ನೈವೇದ್ಯ ಪೂಜೆ ಇರ್ತದೆ. ಮತ್ತು ಈ ವಾರನೂ ಒಂದು ಹೇಳಿದ್ದಾರೆ, ಏನು ಪೂಜೆ ಅಂತಂದೆ ಅಂದರೆ ನಾವು ಮನೆಯಿಂದನೇ ಹಾಲು ತಗೊಬಂದ್ಬಿಟ್ಟು ಈ ದೇವ್ರಿಗೆ ನಮ್ಮ ಕೈಲೇ ಅಭಿಷೇಕ ಮಾಡಿಸಿ ಪೂಜೆ ಸಲ್ಲಿಸ್ತಾರಂತೆ. ಅದು ಈ ವಾರ ಮಾಡ್ತೀನಿ ಅಂತ ಹೇಳವ್ರೆ. ಆ ಥರ ಎಲ್ಲ ಪೂಜೆಗಳು ಯಾವಾಗಲೂ ಇಟ್ಕೊತಾನೆ ಇರ್ತಾರೆ. ಇಲ್ಲಿ ವಿಶೇಷತೆ ತುಂಬ ಇರುತ್ತೆ ಯಾವಾಗ್ಲೂ ಈ ದೇವಸ್ಥಾನದಲ್ಲಂತೂ. ನಿಮ್ಮ
ಬೇಡ, ನೆಟ್ಬೇಡ,
ಇಲ್ಲಿ ನೋಡಿ ಒಬ್ಬ ಹೆಂಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮಕ್ಕಳಿಗೆ ಎಷ್ಟು ಭಕ್ತಿ ಇದೆ, ಯಾವ ಥರ ಕುತ್ಕೊಂಡು ಮಾಡ್ತಾ ಇದ್ದಾನೆ. ದೇವರು ಅಂದರೆ ಪ್ರತಿಯೊಬ್ಬರಿಗೂ ಒಂದು ದೇವಸ್ಥಾನದೊಳಗಡೆ ಬಂದುಬಿಟ್ರೆ ಅವ್ರ ಮನಸ್ಸೇ ಚೇಂಜ್ ಆಗಿಬಿಡ್ತದೆ. ಮಕ್ಕಳುಗಳೆಲ್ಲ ಕುತ್ಕೊಂಡು ಹೆಂಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನೋಡಿ. ತುಂಬ ವಿಶೇಷತೆ ಈ ದೇವಸ್ಥಾನದಲ್ಲಿ. ನೋಡಿ, ಈ ಥರ ದೀಪ ಹಚ್ಚೋರು ಹಚ್ಬೋದು, ನಿಂಬೆಹಣ್ಣಿನ ದೀಪ ಹಚ್ಚೋರು ಎಲ್ಲ ತುಂಬ ಜನ ಹಚ್ತಿರ್ತಾರೆ ಇಲ್ಲಿ. ಬೆಳಗ್ಗೆ ಟೈಮು ಹಚ್ಬೋದು, ಸಾಯಂಕಾಲ ಟೈಮು ಹಚ್ಬೋದು. ಬಟ್ ಸಾಯಂಕಾಲ ಹಚ್ಚಿದ್ರೆ ಏನು ಅಂತಂದರೆ ತಾಯಿಗೆ ಅವ್ರ ಕೈಲೇ ಬೆಳಗಿಸ್ಬಿಟ್ಟು ಕೊಟ್ಟು ನಾವೂ ಮಾಡ್ಬೋದು. ಏಕೆಂದರೆ ಮಹಾಮಂಗಳಾರತಿ ಪೂಜೆ ನಡೀತಿರ್ತದಲ್ಲ, ವಿಶೇಷತೆ ಪೂಜೆ, ಅವಾಗ ಇನ್ನೂ ಚೆನ್ನಾಗಿರ್ತದೆ ಅಂತೇಳಿ ಸಾಯಂಕಾಲ ಟೈಮ್ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಮಂಗಳಾರತಿ ನಡೆಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಮಂಗಳವಾರ ಹುಣ್ಣಿಮೆ ದಿನವೂ ಪೂಜೆ ಇಟ್ಕೊಂಡವ್ರೆ. ಯಾರಾದರೂ ಬರೋರಿದ್ದರೆ ಬರ್ಬೋದು, ಹತ್ರ ಇರೋರು. ಈ ತಾಯಿ ನನ್ನವ್ವ ತುಂಬ ಜನಕ್ಕೆ ತುಂಬ ತಾಯಿ ಒಳ್ಳೇದು ಮಾಡ್ತಾಳೆ ಅನ್ನೋದು ಪ್ರತಿಯೊಬ್ಬರು ಹೇಳ್ತಾರೆ ದೇವಸ್ಥಾನಕ್ಕೆ ಬಂದವರು. ನಾನು ಈ ತಾಯಿ ಹತ್ರಕ್ಕೆ ಬಂದಮೇಲೆ ನನ್ನ ಕಷ್ಟಗಳು ದೂರ ಆಗಿದೆ ಅಂತ ಎಷ್ಟೋ ಜನ ಬಂದು ಅಲ್ಲಿ ಹೇಳ್ತಾ ಇರ್ತಾರೆ. ನೋಡಿ, ತುಂಬ ಚೆನ್ನಾಗಿ ಅಲಂಕರಿಸಿದ್ದಾರೆ. ವಾರ ವಾರನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ತಾಯಿ ನೋಡೋಕ್ಕೆ ಒಂಥರ ಮನ್ಸಿಗೆ ಒಂಥರ ಖುಷಿ ಖುಷಿ ಆಗ್ತಿರ್ತದೆ. ತಾಯಿನೇ ಎದ್ದು ಬರ್ತಾ ಇದ್ದಾರೇನೋ ಅನ್ನೋಷ್ಟು ಅನಿಸುತ್ತೆ ಈ ದೇವರು. ಇಲ್ಲಿ ಬೇಕು ಅಂತಂದರೆ ಹೊರಗಡೆ ನೀವು ಏಳ್ಬತ್ತಿ ಹಾಕೋರು ಹಾಕ್ತಾರೆ. ಪೂಜೆ ಚೆನ್ನಾಗಿ ಮಾಡ್ತಾರೆ. ಬೇಕಾದರೆ ಒಂದ್ಸಲಿ ಬಂದು ನೋಡಿ, ಯಾರಾದರೂ ಹತ್ರ ಇರೋದು, ಕೆಂಪೇಗೌಡ ಲೇಔಟಲ್ಲಿರೋದು.
ಕುಶಧಾರಿಣ್ಯೈ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಕಮಲಾಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಗರುಡಾರೂಢಾಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಗಿರಿಜಾಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಮಹಾವೃಷಭವಾಹಿನ್ಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ತ್ರಿಶೂಲಧಾರಿಣ್ಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಮಹಾಕಾಳ್ಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಮಹಾಸರಸ್ವತ್ಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಓಂ ಶ್ರೀ ಚಂಡಿಕಾ ದುರ್ಗಾ ಸ್ವರೂಪಿಣಿ ಬಂದಮ್ಮಾಯೈ ನಮಃ.
ಓಂ ಬಂದಮ್ಮಾಯ ನಮಃ.
ಅದನ್ನೇ ಒಂದ್ಸಲ ಬೆಳಕು ಕೊಡೋದು, ಅದಾದ್ಮೇಲೆ ಇದು ಕೊಡ್ತಾರೆ.